ನಾನು ಯೂಟ್ಯೂಬ್ ಚಾನಲಲ್ಲಿ ಬೆಳೆಯೋ ಥರ ನಮ್ಮ ಹುಡುಗಿನೂ ಬೆಳೀಲಿ ಅಂತ.
ಅಯ್ಯಪ್ಪ.
ಕಾಪಾಡಪ್ಪ ದೇವ್ರೇ.
Hi, welcome back to my channel. ನನ್ನ ವೆಲ್ಕಮ್ನ ಇವತ್ತು ಇವ್ರು ಮಾಡ್ತಾರೆ.
ನಮಸ್ತೆ, ಹಲೋ ಗೈಸ್. ನೋಡಿ, ನಾವಿವತ್ತು ಗಾಯತ್ರಿ ಟಾಕೀಸ್ಗೆ ಎರಡೆರಡು ಸತಿ Kantara movie ನೋಡಕ್ ಬಂದಿದೀವಿ.
Kantara movie ನೋಡಕ್ ಬಂದಿದೀವಿ.
ನೀವು ನಮ್ ಜೊತೆ ಬಂದು ಎಂಜಾಯ್ ಮಾಡಿ, ಓಕೆನಾ?
ನಿಮ್ನ ನೋಡಕ್ ನಾವು ಬಂದಿದೀವಿ, ನಮ್ನ ನೋಡಕ್ ನೀವು ಬಂದಿದ್ದೀರಾ ಅಂದ್ಮೇಲೆ ನಿಮ್ನ ನೋಡಕ್ ನಾವು ಬಂದಿದೀವಿ.
ನಿಮ್ನ ನೋಡಕ್ ನಾವು ಬರ್ತೀವಿ. ನೋಡಿ, ಮೂವಿ ನೋಡಕ್ಕೆ ಒಂದ್ಸತಿ.
ಇಲ್ಲ, ಇವರು ಹೀರೋಯಿನ್ ಏನು ಅಷ್ಟೇ, ಅವ್ರದ್ದು ಹೀರೋಯಿನ್ ಅಷ್ಟೇ. ಹೀರೋಯಿನ್ ಅಂತ ಬಿಲ್ಡಪ್ ಕೊಟ್ರೆ ಇವರು ಏನು ಅಂತ ಕೇಳ್ತಾರೆ ಗೈಸ್. ಏನ್ ಮಾಡೋದು ಇವ್ರನ್ನೆಲ್ಲ ಅಲ್ವಾ? ನಿಮ್ಮ ಅನಿಸಿಕೆ ಏನು ಈ ಮೂವಿ ಬಗ್ಗೆ?
ಮೂವಿ ಸೂಪರ್ ಆಗಿದೆ, ಅಲ್ಟಿಮೇಟ್ ಆಗಿದೆ.
ನೋಡೇ ಇಲ್ಲ ಆಗ್ಲೇ.
ಫಸ್ಟ್ ಟೈಮ್ ನೋಡಿದೀವಿ. ಅರೆ ಜೊತೆಲಿ ಇತ್ಕೊಂಡು ಹೀರೋಯಿನ್ ಮೋಸ ಮಾಡ್ಬಿಡ್ತಾಳೆ, ಓ ಅದೇ ಬೇಜಾರು.
ಇವ್ರ ಮೂವಿ ನೋಡಿದಾರೆ, ನಾವು ನೋಡಿಲ್ಲ.
ಅದಕ್ಕೆ ನಿಮ್ಮನ್ ಕರ್ಕೊ ಬಂದಿರೋದು ಅಲ್ವಾ?
ಓ thank you ನನ್ನ,
ನಾವೇ ಕರ್ಕೊ ಬಂದಿರೋದಿರ್ ನಾ ಮೂವಿ ನೋಡಕ್ಕೆ.
Thanks thanks.
ಅವ್ರ ಅಶಿತಾರ, ನಿಮ್ ಮನಸ್ಸಿಗೆ ಹೇಳಿ ಬನ್ನಿ.
ನಿಮ್ಮ ಅನಿಸಿಕೆ ಹೇಳಿ.
ಏನು ಇಲ್ಲ, ಇನ್ನು ನೋಡಿಲ್ಲ.
ಇವರು ಇವ್ರು ಆಕ್ಚುಲಿ ನಮ್ ಪಾರ್ಟಿ ಇವ್ರದು.
ನೋಡಿದ್ಮೇಲೆ ಎಕ್ಸೈಟ್ಮೆಂಟ್ ಹೆಂಗಿರುತ್ತೆ ಅಂತ ಹೇಳ್ತಾರೆ ಗೈಸ್. ಹೇಳ್ತೀವಿ, ವಿಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ಯಾರು ಏನು ಬೈಕೋಬೇಡಿ.
ಮೂವಿ ನೋಡಾದ್ಮೇಲೆ ಇನ್ನೊಂದ್ಸರಿ ಬ್ಲಾಗ್ ಮಾಡ್ತೀವಿ, ಅವಾಗ ಹೇಳ್ತೀವಿ ಮೂವಿ ಹೆಂಗಿತ್ತು.
ಹಾ, ಇನ್ನೊಂದ್ ಶಾರ್ಟ್ ಅಲ್ಲಿ ಬ್ಲಾಗ್ ಮಾಡ್ತೀವಿ, ಬೈಕೋಬೇಡಿ ಗೈಸ್, ಓಕೆನಾ?
ಗೈಸ್, ಇವ್ರು ಇಷ್ಟೊಂದು ಮಾತಾಡ್ದವ್ರೆ ಕ್ಯಾಮ್ರಾ ಮುಂದೆ ಬರ್ತಾ ಇಲ್ಲ.
ಇರೋ ಕ್ಯಾಮ್ರಾ ಮುಂದೆ ಬರಕ್ಕೆ ಧೈರ್ಯ ಇಲ್ಲ ಗೈಸ್. ಬನ್ನಿ ವಾಯ್ಸು
ಮೂವಿದು ರಿವ್ಯೂನ ಹೋಗಿ ಬಂದು ಹೇಳ್ತಾರಂತೆ ಇವರೆಲ್ಲ. ಮೂವಿ ನೋಡಿರೋರು ಇವ್ರೊಬ್ರೇ ಗೈಸ್,
ನೋಡಿ ಗೈಸ್, ನಾನು ಒಬ್ಳೆ ನೋಡಿರೋದು
ಇವ್ರೊಬ್ರೇ ನೋಡ್ಕೊಂಡಿರೋರು. ನೋಡೋಣ, ನೋಡಿದ್ಮೇಲೆ ರಿವ್ಯೂ ಕೊಡ್ತಾರಂತೆ ಎಲ್ರು. ಬಾಯ್.
ಗೈಸ್. ಈಗ ಯಾರು ಅವ್ರವ್ರ ಅನಿಸಿಕೆ ಹೇಳಲ್ಲ, ಪಿಕ್ಚರ್ ಮುಗಿದ್ಮೇಲೆ ಎಲ್ಲ ಹೇಳ್ತಾರೆ. ಆಮೇಲೆ ನಿಮ್ಗೆ ಇನ್ನೊಂದ್ ಬ್ಲಾಗ್ ಹಾಕ್ತಾರೆ, ಓಕೆನಾ? ಬಾಯ್
ಬಾಯ್.
ಸಖತ್ ಫೇಮಸ್.
ಈ ಜನರ ನಡುವೆ ನಾವು
ಈಗೆಲ್ಲ
ಎದ್ರುಕೋಬೇಡಿ, ಕಾಣ್ತಾರಲ್ಲ ನೋಡಿ. ನಾನು ಯೂಟ್ಯೂಬ್ ಚಾನಲಲ್ಲಿ ಬೆಳೆಯೋ ಥರ ನಮ್ಮ ಹುಡುಗಿನೂ ಬೆಳೀಲಿ.
ಅಯ್ಯಪ್ಪ.
ಬ್ರೋ. ನೋಡಿ ಗೈಸ್, ಈಗ ಅಷ್ಟೊತ್ತಿಂದ ಅರ್ಧ ಗಂಟೆಯಿಂದ ಕಾಯಿಸಿ ಕಾಯಿಸಿ ಈಗ ಥಿಯೇಟರ್ ಅವನು ಒಳಗ್ ಬಿಡ್ತಾನೆ ಗೈಸ್. ನಿಂತ್ಕೊಂಡ್ ನಿಂತ್ಕೊಂಡ್ ನಮ್ ಕಾಲೆಲ್ಲ ನೋಯ್ತಾ ಇದೆ. ಒಂದ್ ಚೇರ್ ಇಲ್ಲ, ಏನಿಲ್ಲ, ಫುಟ್ಪಾತ್ ಮೇಲೆ ಕರ್ಕೊಂಡು ನೋಡಿ ಗೈಸ್, ಎಷ್ಟ್ ಜನ ಇದಾರೆ. ಬಂದ್ಮೇಲೆ ಒಪಿನಿಯನ್ ಹೇಳ್ತೀವಿ. ನೀವಂತೂ ನಮ್ಮ ಒಪಿನಿಯನ್ ಕೇಳಿ ಪಿಕ್ಚರ್ ನೋಡಕ್ ಬರ್ಲೇಬೇಕು. ನೋಡಿ ಗೈಸ್, ಬಾಲ್ಕನಿಗೆ ಹೋಗ್ಬೇಕಾಗಿರೋರು ಕೆಳಗಡೆ ಕರ್ಕೊ ಬಂದು ನಿಲ್ಲಿಸ್ತವ್ರೆ ಗೈಸ್.
ಗೈಸ್, ನಾನೇನು ಮಾಡಿಲ್ಲ ಗೈಸ್, ಮುಂಚೆನೆ ಇನ್ಫಾರ್ಮ್ ಮಾಡ್ಬೇಕಲ್ವಾ
ಹಿಂಗೆ ಗೈಸ್, ಬ್ಲಾಗ್ ಮಾಡಕ್ ಬಂದ್ರೆ ಹಿಂಗೆ ಆಗೋದು
ಸರ್? ಬ್ಲಾಗ್ ಮಾಡ್ತಿರೋಳು ನಾನು, ಬಟ್ ಮಾತಾಡ್ತಿರೋದೆಲ್ಲ ಇವಳೇ.
ಗೈಸ್. ಬ್ಲಾಗ್ ಮಾಡ್ಕೊಂಡು ನಿಂತ್ಕೊಳ್ಳಿ. ನೋಡಿ ಗೈಸ್, ಎಲ್ಲ ನಮ್ ಕಡೆ ಅವ್ರು ಹೆಂಗ್ ನಿಂತವ್ರೆ ಲೈನ್
ನಾನು ಬ್ಲಾಗ್ ಮಾತಾಡಿ
ನೋಡಿ ಗೈಸ್.
ಬರೀ ನೋಡಿ ಗೈಸ್, ನೋಡಿ ಗೈಸ್ ಅಷ್ಟೇ.
ಕೆಳಗೊಂಟದ್ರೇನಾ?
ನೋಡಿ, ಅಂತೂ ಇಂತೂ ನಾವು ಥಿಯೇಟರ್ ಒಳಗಡೆ ಬಂದ್ವಿ. ನೋಡಿ, ಒಳಗ್ ಬಂದ್ರು ಕೆಳಗಡೆ ಅಂತೂ ಜನನೇ ಇಲ್ಲ. ಏನ್ ಜನ ಇದ್ರು ಕಾಣಿಸ್ತಾನೆ ಇಲ್ಲ ಗೈಸ್. ನೋಡಿ ಗೈಸ್, ಈ ಹುಡುಗಿನ ಪಾಪ ಅವ್ರ ಅಮ್ಮ ಹಿಡ್ಕೊಂಡು ಅಂತ ನನ್ನ ಕೈಲಿ ಕೊಟ್ಬಿಟ್ಟು ಹೋಗಾರೆ ಗೈಸ್. ನೋಡಿ ಗೈಸ್, ಅವ್ರ ಅಮ್ಮ
ಬಿಡಿ, ನಾನು ಮೇಂಟೈನ್ ಮಾಡಿದ್ದೀನಿ.
ಎಲ್ಲ ನೋಡಿ ಗೈಸ್, ಇವರೇ ನಮ್ಮ ಫ್ರೆಂಡ್ಸು.
ಫ್ರೆಂಡ್ಸ್ ಎಲ್ಲ ಆಂಟಿರ್ ಇರಲ್ಲ.
ಒಟ್ಟಲ್ಲಿ ಆಂಟಿದಿರೋ ಫ್ರೆಂಡ್ಸು ಎಲ್ಲ ಒಬ್ಬೊಬ್ರಾಗಿ ಬರ್ತಾರೆ. 1 2 3 9.
ನಾವು ನಮ್ಮನೇಲಿ ಕುಡಿಸ್ತಾರ. ಬನ್ನಿ ನಾವ್ ಇವ್ರು ಬಿಟ್ರೆ ನಮ್ ಜಾಗ ಕೊಡಲ್ಲ.
ಹಲೋ ಗೈಸ್, ನೋಡಿ ಎಲ್ಲ ನಾವ್ ಎಷ್ಟು ಚೆನ್ನಾಗಿ ಉದ್ದಕ್ಕೆ ಲೈನಲ್ಲಿ ಕೂತಿದೀವಿ ಅಂತ. ಇವ್ರು ನೋಡಿ, ಎಲ್ಲ ನೋಡಿ ಹೆಂಗ್ ಕೂತಿದ್ದಾರೆ ಅಂತ.
ಮೂವಿ ಸ್ಟಾರ್ಟ್ ಆಗಿಲ್ಲ, ಎಲ್ಲ ಬ್ಲಾಕ್.
ಎಲ್ಲ ಉದ್ದಕ್ಕೆ ಕೂತಿದೀವಿ. ಇವ್ರು ನೋಡಿ ಬ್ಯುಸಿ ಆಂಟಿ ಅಂತ ಇವ್ರ ಹೆಸರು. ಯಾವಾಗ್ಲೂ ಫೋನಲ್ಲೇ ಕೂತಿರ್ತಾರೆ ಗೈಸ್. ಈಗ ನೋಡಿ ವಿಡಿಯೋ ನೋಡ್ತಿದ್ರು, ಮಾತಾಡ್ತಿಲ್ಲ, ಫೋನಲ್ಲೇ ಮುಳುಗೋಗಿದ್ದಾರೆ ಗೈಸ್. ಹಾಯ್ ಮಾಡ್ರಿ.
ಹಾಯ್.
ಇವರೆಲ್ಲ ನಮ್ಮ ಫ್ರೆಂಡ್ಸು, ಆಂಟೀಸು.
ಆಂಟಿ ನಾನೆಲ್ಲ
ಫ್ರೆಂಡು ಆಂಟಿಸು.
ಇವರು ದೊಡ್ಡ ಆಂಟಿ, ಇನ್ ಮಿಕ್ದವರೆಲ್ಲ ಚಿಕ್ಕ ಆಂಟಿಗಳು ಗೈಸ್. ಇವರೊಬ್ರು ಬಿಟ್ಟು ಗೈಸ್.
ಅಲ್ಲೆಲ್ಲರ್ಗಿಂತ ನಾನೇ ಗೈಸ್ ಚಿಕ್ಕ
ಚಿಕ್ಕ ಗೈಸ್, ಹೇಳಿಲ್ವಾ ನಿಮ್ಗೆ ಇವರು ಚಿಕ್ಕದಲ್ಲಿ ಚಿಕ್ಕದಲ್ಲಿ ದೊಡ್ಡ ಆಂಟಿ ಅಂತ.
ನಾನು ಅವ್ರು ಕಟ್ಟಿರೋ ಹೆಸರು.
ಇವ್ರ ಹೆಸರು ನಾನ್ ಗೈಸ್, ಇವರೆಲ್ಲ ರೋಸ್ ಅಂತ ಹೆಸರು ಕಟ್ಟಿರೋದು, ನಾನು ರೋಸ್ ಅಂತ ಹೆಸರು ಕಟ್ಟಿರೋದು. ಬಟ್ ಈಗ ಅದು ಚೇಂಜ್ ಆಗಿದೆ, ಓಕೆನಾ?
ಮತ್ತೆ ಏನಾಗೈತೆ?
ಏನಾಗಿದೆ? ಏನು ಆಗಿಲ್ಲ ಗೈಸ್. ಫಿಲಮ್ ಸ್ಟಾರ್ಟ್ ಆದ್ಮೇಲೆ ಸಿಗುವ, ಆಯ್ತಾ? Bye bye.
ಕೇಳಕ್ ರೆಡಿ ಆಗೋರೆ.
ಕೊನೆಗೂ ನೋಡಿ, ನಾವು ಪಿಕ್ಚರ್ ನೋಡ್ಕೊಂಡು ಆಚೆಗೆ ಬಂದಿದೀವಿ. ಮೂವಿ
ಮೂವಿನೇ ನೋಡಿಲ್ಲ, ಮಾತಾಡ್ಕೊಂಡು.
ಛೇ,
ಈ ಹುಡುಗಿ ಮೂವಿ ನೋಡಕ್ ನನ್ ಜೊತೆ ಮಾತಾಡ್ಕೊಂಡ್ ಕೂತಿತ್ತು ಗೈಸ್. ಪಿಕ್ಚರ್ ಮಾತ್ರ ಅಲ್ಟಿಮೇಟ್ ಆಗಿ.
ಎಂಡಿಂಗ್ ಮಾತ್ರ ನಾನು ನೋಡಿದ್ದು.
ಅದನ್ನ ಯಾಕೆ ನೋಡಿದ್ರಿ ಗೈಸ್ ನೀವು?
200 ರೂಪಾಯಿ ಕೊಟ್ಟಿದೀವಲ್ಲ ಗೈಸ್, ವೇಸ್ಟ್ ಆಗಬಾರ್ದು ಅಂತ ನೋಡಿದೀವಿ. ಪಿಕ್ಚರ್ ಮಾತ್ರ ಸೂಪರ್ ಆಗಿದೆ, ನೋಡ್ಕೊಳ್ಳಿ. ಎಲ್ಲ ಫ್ರೆಂಡ್ಸ್ ಎಲ್ಲ ಇಲ್ಲೇ ನಿಂತಿದ್ದಾರೆ.